ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಶುಕ್ರವಾರ, ಎಲ್ಲರ ಮನೆಯೊಳಗೂ ಏನೋ ಒಂದು ವಿಶೇಷತೆ. ಅದರೊಳಗೂ ಲಕ್ಷ್ಮೀ ಪೂಜಾ ಶುಕ್ರವಾರ ಲಕ್ಷ್ಮೀನಾರಾಯಣರ ಪೂಜೆ ಮಾಡೋರಿಗೆ ಶುಕ್ರವಾರ ಅಂದ್ರನ ವಿಶೇಷತೆ ನೋಡ್ರಿ. ಒಂದು ಥಾಟ್ ಹೇಳ್ಕೊತ ರಂಗೋಲಿ ಹಾಕೊಂಡ್ರಿ. ಮರಳಿನ ಮೇಲೆ ಮರಳು ಅಂತ ಬರೆಯಬಹುದು, ಆದರೆ ನೀರಿನ ಮೇಲೆ ನೀರು ಅಂತ ಬರೆಯೋಕೆ ಆಗುತ್ತಾ? ಜೀವನದ ಆಸೆಗಳು ಹಂಗ ನೋಡ್ರಿ, ಕೆಲವು ಸಾಧ್ಯ, ಕೆಲವು ಅಸಾಧ್ಯ. ಹೌದಿಲ್ರಿ? ಎಷ್ಟು ಅರ್ಥಪೂರ್ಣವಾಗ್ಯದ. ಏನೋ ಹೇಳಬೇಕು ಅನ್ನಿಸ್ತು. ಇವೇನು ಸ್ವಂತ ನಾ ಬರ್ದದ್ದಲ್ರಿ, ಮತ್ತು ನನಗೂ ಕವನ ಬರೆಯೋದು ಬಹಳ ಹವ್ಯಾಸ ಅದ ರೀ. ಅವನ್ನ ನಾನು ಮೊದಲಿನ ವಿಡಿಯೋಸ್ದೊಳಗೆಲ್ಲ ಹೇಳುತ್ತಿದ್ದೆ. ಅವಾಗ ಯಾಕೋ ಯಾರ್ದು ಕಮೆಂಟ್ ಬರಲಿಲ್ಲಲ್ರಿ, ಚಲೋ ಆಗ್ಯದ ಚಲೋ ಅದ ಏನೂ ಕಮೆಂಟ್ ಅದ್ರ ಬಗ್ಗೆ ಬರಲಿಲ್ಲ. ಹೀಗಾಗಿ ಯಾರಿಗೂ ಅಷ್ಟೊಂದು ಇಷ್ಟ ಆಗಂಗಿಲ್ಲ ಏನೋ ಅಂತ ತಿಳ್ಕೊಂಡು ಬಿಟ್ಟದ್ದದ. ನಾನು ಕೂಡ ಸ್ವಲ್ಪ ಫ್ರೀ ಇದ್ನಿ ಅಂದ್ರೆ, ಮೈಂಡ್ ಒಂಚೂರು ಫ್ರೀ ಇದ್ರೆ ಬರೆಯೋ ಹವ್ಯಾಸ ನನಗೂ ಕೂಡ ಅದ ರೀ. ಬಟ್ ಈಗ ಒಂದು ಎರಡು ಮೂರು ದಿವಸದಿಂದ ನಾ ಏನು ಥಾಟ್ಸ್ ಹೇಳಲಿಕ್ಕತ್ತೀನಿಲ್ಲ, ಅವನೇ ಅವು ನಾ ಬರ್ದದ್ದು. ಅಲ್ಲಿ ನೋಡ್ರಿ ನೋಡ್ರಿ ಕಮಲದ ಹೂವು ಹಿಂಗೂ ಮಾಡ್ಬೋದ್ರಿ. ನಾನೀಗ ಮಾಡ್ಲಿತ್ತೀನಿಲ್ಲ, ಇದೊಂದು ಟೈಪು ಚಂದ ಅನಿಸ್ತದ, ಡಿಫ್ರೆಂಟ್ ಟೈಪ್ ಅದ. ರೆಗ್ಯುಲರ್ ಆಗಿ ಮಾಡುವ ಕ ಕಮಲದ ಹೂವು ಬೇರೆ ಅದ ನೋಡಿರಿ, ಅದನ್ನು ಕೂಡ ಇದು ಒಂದು ಟೈಪು ಡಿಫ್ರೆಂಟ್ ಅದ, ಚಂದು ಅನಿಸ್ತದ. ಅದ್ರ ಕಳೆನೇ ಬೇರೆ. ಏನ ಹೇಳ್ರಿ, ಕಮಲದ ಹೂವಿನ ರಂಗೋಲಿನೇ ಬೇರೆ ನೋಡ್ರಿ. ಇವತ್ತಿನ ರಂಗೋಲಿ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಈಗ ಲಾಸ್ಟ್ ವೀಕ್ ಒಂದು ಎರಡು ಕ್ವಶನ್ಸ್ ಅಂದ್ರೆ ಒಂದೇ ದಿವ್ಸ ಬಂದಿಲ್ರಿ, ಬೇರೆ ಬೇರೆ ದಿವ್ಸ ಬಂದಾವ. ಒಬ್ರು ಒಂದು ಕ್ವಶನ್ ಕೇಳಿದ್ರು, ನೀವು ಶುಕ್ರವಾರ ದಿವಸ ಸ್ಪೆಷಲ್ ಪೂಜಾ ಅಂತಂದ್ರೆ ರಂಗೋಲಿ ಅವೆಲ್ಲ ಏನು ಹಾಕ್ತೀರಿ, ಯಾವ್ಯಾವ ರಂಗೋಲಿ ಹಾಕ್ತೀರಿ ಅಂತ ಒಂದು ಕ್ವಶನ್ ಇತ್ತು. ಮತ್ತು ಇನ್ನೂ ಒಂದು ಕ್ವಶನ್ನು, ಕಳಸದ ಕೆಳಗೆ ಕಳಸ ಇಟ್ಟಿರ್ತಿರಲ್ಲ, ಅದರ ಕೆಳಗೆ ಯಾವ ರಂಗೋಲಿ ಹಾಕ್ತೀರಿ ಅಂಥೇಳಿ. ಈಗ ನೋಡ್ರಿ, ದಿನನಿತ್ಯ ಯಾವ ರಂಗೋಲಿ ಹಾಕ್ತೀನಿ ಅವು ಅವನ್ನೇ ಶುಕ್ರವಾರ ದಿವಸ ಸೇಮ್ ರಂಗೋಲಿ. ಬಟ್ ಸ್ತೋತ್ರ ಏನದಲ್ಲ, ಕುಲದೇವ್ರ ಸ್ತೋತ್ರ ಹೇಳ್ತೀನಿ ರೀ. ಅದನ್ನಂತೂ ದಿನನಿತ್ಯ ಇರ್ತದ. ಶುಕ್ರವಾರ ದಿವಸ ಒಂದು ಐದು ಸಾರಿ ಹನ್ನೊಂದು ಸಾರಿ ಹೇಳೋದು. ಮತ್ತು ಕುಂಕುಮಾರ್ಚನೆ ಇರ್ತದೆ. ಅದನ್ನಂತೂ ವಿಡಿಯೋ ಅಪ್ಲೋಡ್ ಮಾಡೀನಿ ರೀ ಅವಾಗೇ, ಲಾಸ್ಟ್ ಇಯರ್ ಮಾಡಿದ್ದೆ ಅದನ್ನು. ಅವಾಗ ಒಬ್ರು ಯಾರೋ ಕ್ವಶನ್ ಕೇಳಿದ್ರು. ಇದಾಯ್ತ್ರಾ, ಇಷ್ಟಂತೂ ಆಯಿತು. ಮತ್ತು ಇಲ್ಲಿ ಕಳಸದ ಕೆಳಗೆ ಯಾವ ರಂಗೋಲಿ ಅಂತಂದ್ರೆ ಕುಬೇರ ಲಕ್ಷ್ಮಿ ರಂಗೋಲಿ ಹಾಕಿರ್ತೀನಿ. ಅರಿಶಿನ ಕುಂಕುಮ ತುಂಬಿ ಹಾಕುದ್ರಿ, ಅದನ್ನು ಹಾಕಿರ್ತೀನಿ. ಮತ್ತು ಮನೆ ಬಾಗಿಲಿಗೆ ಹೊಸ್ಲಿಗೆ ಶ್ರೀ ರಂಗೋಲಿ ಮನಿ ಒಳಗೆ ಹಾಕಿದ್ರೆ ನಡೀತದೇನೋ ಅಂತ ಒಬ್ರು ಕ್ವಶನ್ ಕೇಳಿದ್ರಿ. ಮನಿ ಒಳಗೆ ಹಾಕುದಲ್ರಿ ಅದು ಶ್ರೀಗುಡ್ಡ. ಶ್ರೀ ರಂಗೋಲಿ ಅಂದ್ರೇನು, ಶ್ರೀಗುಡ್ಡ ರಂಗೋಲಿ ಅದ ಅಲ್ರಿ. ಬಾಗಲ್ದ ಹತ್ರ ರೀ ಬಲಕ್ಕಿರ್ಬೇಕು. ನಾವು ಹೊರಗಡೆ ಹೋಗ್ಬೇಕಾದ್ರೆ ನಮ್ಮ ಬಲಕ್ಕ ಬರಬೇಕು.
ನನಗೆ ಹೊರಗೆ ಹಾಕುವುದೇ ಗೊತ್ತದ ರೀ. ಯಾಕಂದ್ರೆ ನಾನು ಕೂಡ ಒಬ್ಬರಿಂದ ಕೇಳ್ಕೊಂಡಿದ್ದದ ರೀ ಅದು. ಅದನ್ನು ಒಬ್ಬರು ಆಚಾರ್ಯರು ನಮ್ಮ ಮನೆ ಮೇಲೆ ಬಾಡಿಗೆ ಇದ್ದವರು ಮತ್ತು ಅವ್ರ ರಿಲೇಟಿವ್ಸ್ಗೆ ಇದನ್ನು ಹೇಳಿದ್ರು. ಅವ್ರಿಗೆ ಅದರಿಂದ ಬಹಳ ಒಳ್ಳೇದಾಯ್ತು ರೀ. ಅದಕ್ಕೆ ಅವ್ರು ನನಗೆ ಹೇಳಿದ್ರಿ ಇದನ್ನು, ನಿಮ್ಮ ವಿಡಿಯೋದಾಗ ಹೇಳ್ರಿ ಇದನ್ನಂತ. ಅವ್ರು ಹೇಳ್ದಾಗಿಂದ ನಾನು ಕೂಡ ಮನೆ ಮುಂದೆ ಹಾಕ್ಲಿಕ್ಕತ್ತೀನಿ, ನನಗೂ ಚಲೋ ಆಗ್ಯದ. ಆಮೇಲೆ ಎಷ್ಟೋ ಮಂದಿ ಕಮೆಂಟು ಹಾಕಿರ್ತಾರೆ. ಮೊದಲೆಲ್ಲ ಭಾಳ ಬಂದಾವ್ರಿ ಶ್ರೀ ಗುಡ್ಡದ ರಂಗೋಲಿದು. ಮತ್ತು ಮನೆ ಒಳಗೆ ತೆಗೆಯುವುದು ನನಗೆ ಗೊತ್ತಿಲ್ಲ, ಹೊರಗಡೆನೆ ಬಲಗಡೆ ತೆಗೆಯುವುದು. ಆಮೇಲೆ ಅಪಮೃತ್ಯು ಪರಿಹಾರ ರಂಗೋಲಿ ಇದು ಇರ್ತದೆ, ಅದನ್ನಂತೂ ರೆಗ್ಯುಲರ್ ಆಗಿ ಹಾಕ್ತೀನಿ. ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಶ್ರೀ ಗುಡ್ಡ ರಂಗೋಲಿ ಹಾಕಿರ್ತೀನಿ ರೀ. ಕಳಸದ ಕೆಳಗಂತೂ ಕುಬೇರ್ ಲಕ್ಷ್ಮಿ ರಂಗೋಲಿ ಹಾಕಿರ್ತೀನಿ. ದಿನನಿತ್ಯದ ರಂಗೋಲಿ ಅಂತೂ ನಿಮಗೆಲ್ರಿಗೂ ತೋರಿಸೇ ಇದ್ದೀನಿ. ನೋಡಿದ್ರಲ್ಲ ಇವತ್ತಿನ ಡಿಫ್ರೆಂಟ್ ಟೈಪ್ ಕಮಲದ ರಂಗೋಲಿ. ಮತ್ತು ಮುಂಜಾನೆ ಮಾರ್ನಿಂಗ್ ವೈಬ್ಸ್ ಅಂತ ಏನು ಹೇಳ್ತೀವಿ, ಖರೆ ಹೇಳ್ತೀನಿ ರೀ, ಅದು ಏನೋ ಗೊತ್ತಿಲ್ಲ, ಮುಂಜಾನೆ ನಾವು ಹೊರಗಡೆಗೆ ಬರೀ ಇಷ್ಟು ರಂಗೋಲಿ ಹಾಕೋತ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಹೊರಗಿದ್ರೆ ಸಾಕು, ಅಷ್ಟು ನಮ್ಮ ನರ್ವ್ಸ್ ಆ್ಯಕ್ಟಿವೇಟ, ಅಷ್ಟು ಫ್ರೆಶ್ನೆಸ್ ಇರ್ತದೆ. ಯಾಕಂದ್ರೆ ಮುಂಜಾನೆ ಫ್ರೆಶ್ ಏರ್ ಇರೋದ್ರಿಂದ ನಮ್ಮ ಹೋಲ್ ಡೇ ಥಾಟ್ಸ್ ಕೂಡ ಫ್ರೆಶ್ ಇರ್ತಾವ್ರಿ. ಯಾವ ಕೆಟ್ಟ ಆಲೋಚನೆಗಳನ್ರಿ, ಸಿಟ್ಟನ್ರಿ, ಆಮೇಲೆ ಕೆಲವು ಸುಮ್ಮ ಸುಮ್ಮನೆ ಈಗಿನ ಕಾಲದೊಳಗೆ ನಾವು ನೋಡ್ತೀವಿ ಆಹಾರದ್ದು, ಇದರಿಂದ ಮಕ್ಕಳಿಗೆಲ್ಲ ಎಷ್ಟು ಸಿಟ್ಟಿಗೆ ಬರ್ತಾವೆ. ಇದಕ್ಕೆಲ್ಲ ಕಾರಣ ಆಹಾರ ಒಂದು, ಜೊತೆ ಜೊತೆಗೆ ಅರ್ಲಿ ಮಾರ್ನಿಂಗ್ ಏಳಂಗಿಲ್ರಿ ಮಕ್ಕಳು. ಅದರ ಸಲುವಾಗಿ ಆದಷ್ಟು ಅರ್ಲಿ ಮಾರ್ನಿಂಗ್ ಏಳುವ ಹ್ಯಾಬಿಟ್ ಮಕ್ಕಳಿಗೆ ಈಗಿನಿಂದನೇ ಹಾಕ್ರಿ. ಏನೋ ಒಂದು ದಿವ್ಸಪ್ಪ ನಿನ್ನೆ ಲೇಟ್ ಆಗಿತ್ತು ಮಲಗೋದು ಒಂದು ಗಂಟೆ ಅಂತ ಅಂದಾಗ ಮ ಮಿನಿಮಮ್ ಆರಕ್ಕಂತೂ ಏಳಬೇಕ್ರಿ. ಈಗ ನೋಡ್ರಿ, ನಿಮಗೊಂದು ಎಕ್ಸಾಂಪಲ್ ಹೇಳ್ತೀನಿ. ನಮ್ಗೆ ಎಷ್ಟು ರೂಢಿ ಆಗ್ಯದ ಅಂತ ಹಿಂಗೆ ಹೇಳಲಿಕತ್ತೀನಿ ರೀ. ಇಲ್ಲೇನು ಯಾರನ್ನೇ ಯಾರು ವರ್ಣಿಸುವುದು ಏನೂ ಇಲ್ಲ, ಅಪಾರ್ಥ ಮಾಡ್ಕೊಳ್ಳಿಕ್ಕೆ ಹೋಗಬೇಡ್ರಿ. ನಿನ್ನೆ ನಾವು ಮಲಗಬೇಕಾದ್ರೆ ಹನ್ನೆರಡೂವರೆ ಪೌಣೆ ಒಂದು ಆಗಿತ್ರಿ. ಇವತ್ತು ಶುಕ್ರವಾರ ತಂದ ತಾನೇ ನಾಲ್ಕು ಗಂಟೆಗೆ ಎಚ್ಚರಾಗ್ಬಿಡ್ತದ್ರಿ. ಯಾಕಂದ್ರೆ ಬಹಳಷ್ಟು ವರ್ಷಗಳಿಂದ ಅರ್ಲಿ ಮಾರ್ನಿಂಗ್ ಏಳುವ ರೂಢಿ ಹಾಕ್ಕೊಂಡ್ರೆ ಹಂಗೆ ಆಗ್ತದ ಅಂಥೇಳಿ ನನ್ನನ್ನು ನಾನು ಎಕ್ಸಾಂಪಲ್ ಕೊಟ್ಟು ನಿಮಗೆ ಹೇಳಿದೆ. ಇದರೊಳಗೆ ಯಾವುದು ನಾನು ಅನ್ನುವ ವರ್ಡ್ ಇಲ್ಲ. ನಿಮ್ಗೆ ಅರ್ಥ ಆಯಿತು ಅಂತ ಅನ್ಕೊಂಡಿನಿ. ನೋಡ್ರಿ, ಇನ್ನೇನದ ರಂಗೋಲಿ ಹಾಕಿ ಬರ್ಷನ್ ಕಟ್ಟಿ ಕ್ಲೀನ್ ಅಂತೂ ಅದ ಒರೆಸ್ಕೊಂಡು ರಂಗೋಲಿ ಹಾಕಿ ಅಡುಗೆ ಸ್ಟಾರ್ಟ್ ಮಾಡೋಣ. ಇವತ್ತು ಶುಕ್ರವಾರ ಇರೋದ್ರಿಂದ ಏನಾದರೂ ಲಕ್ಷ್ಮೀ ದೇವಿಗೆ ನೈವೇದ್ಯ, ಲಕ್ಷ್ಮೀನಾರಾಯಣರಿಗೆ ಪ್ರಿಯವಾದ ಅವಲಕ್ಕಿ ಪಾಯಸ ಮಾಡ್ಲಿಕತ್ತೀನಿ ನೋಡ್ರಿ. ಅವಲಕ್ಕಿ ಒಂದು ಎರಡು ಮುಷ್ಟಿಯಷ್ಟು ಅವಲಕ್ಕಿ ತೊಗೊಂಡೆ. ಒಂದೇ ಮುಷ್ಟಿಯಷ್ಟು ಮಾಡಿದರೂ ರಗಡಾಗ್ತದೆ. ಅದರೊಳಗೆ ಒಂದು ಎರಡು ಸ್ಪೂನು ತುಪ್ಪ ಹಾಕಿ ಬಿಸಿ ಮಾಡಿಕೊಂಡು ಸ್ವಲ್ಪ ನೀರು, ಇಲ್ಲ ಅಂದರೆ ಫುಲ್ ಹಾಲೊಳಗೆ ಮಾಡಿದರೂ ಅದು ಅವಲಕ್ಕಿ ಪಾಯಸ ಅಂತೇಳಿ ಕಂಡು ಹಿಡಿಲಿಕ್ಕೆ ಆಗಂಗಿಲ್ಲ ನೋಡ್ರಿ, ಅಷ್ಟು ಟೇಸ್ಟ್ ಆಗ್ತದೆ. ಮತ್ತು ಒಂದು ಸೈಡ ಅನ್ನಕ್ಕಿಟ್ಟೀನಿ ರೀ, ಪುಳಿಯೋಗರೆ ಮಾಡ್ಬೇಕಂತೇಳಿ. ಪುಳಿಯೋಗರೆ ಮತ್ತು ಅವಲಕ್ಕಿ ಪಾಯಸ ಇವೆರಡೇ ರೀ ಲಕ್ಷ್ಮೀನಾರಾಯಣರ ನೈವೇದ್ಯಕ್ಕೆ, ಮತ್ತೇನು ಮಾಡಂಗಿಲ್ಲ ರೀ. ಈಗೇನದ ಅವಲಕ್ಕಿ ಹುರ್ಕೊಳಕತ್ತೀನಿ, ಸ್ವಲ್ಪ ಕಮ್ಮಗೆ ಹುರ್ಕೊಳ್ಳೋದು, ಅದ್ರ ಫ್ಲೇವರು ಅಷ್ಟು ಚಂದೇ ಬರ್ತದ್ರಿ. ಮತ್ತು ಏನನ್ರಿ ತುಪ್ಪ ಮತ್ತು ಅವಲಕ್ಕಿದು ಫ್ಲೇವರ ಬೇರೆ. ತುಪ್ಪ ಮತ್ತು ಅನ್ನದೊಳಗೆ ತುಪ್ಪ ಹಾಕಿ ಬಿಸಿ ಅನ್ನದೊಳಗೆ ಮ್ಯಾಲೆ ಮೆಂತೆ ಹಿಟ್ಟು ಹಾಕಿ ಉಪ್ಪಿನಕಾಯಿ ಹಚ್ಚಿ ತಿಂದ್ರೆ ಅದ್ರ ಫ್ಲೇವರ ಬೇರೆ ಇರ್ತದೆ. ಮತ್ತು ಈಗ ಅವಲಕ್ಕಿ ಹುರ್ಕೊಂಡು ಅದ್ರೊಳಗೆ ಹಾಲು ಹಾಕಿ ಸ್ವಲ್ಪ ಕುದಿಸ್ತೀನಿ ರೀ. ಹಂಗೆ ಏಲಕ್ಕಿ, ಲವಂಗ, ಮನುಕ, ಗೋಡಂಬಿ ಅಷ್ಟು ಹಾಕೀನಿ. ಈಗೇನದ ಹಾಗಲಕಾಯಿ ಪಲ್ಯ ಮಾಡ್ಲಿಕತ್ತೀನಿ ನೋಡ್ರಿ, ಭಾಳ ಟೇಸ್ಟ್ ಆಗ್ತದೆ. ನೀವು ಹೆಂಗೆ ಮಾಡ್ತೀರಂತೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನಾನು ಮಾಡೋ ಮೆಥಡ್ ನಿಮಗಿಷ್ಟ ಆಯ್ತಂದ್ರೆ ಇದನ್ನು ಫಾಲೋ ಮಾಡೋದು ಮರಿಬೇಡ್ರಿ. ವಾರಕ್ಕೆ ಒಂದು ಸಾರಿ ಆದರೂ ಇದನ್ನು ಮಾಡಿರಿ ನೋಡ್ರಿ. ಸಣ್ಣಗೆ ಹೆಚ್ಚುದ್ರಿ, ಸಣ್ಣ ಹೋಳು ಮಾಡಿದಷ್ಟು ಟೇಸ್ಟ್ ಆಗ್ತದೆ. ವಾರಕ್ಕೆ ಒಂದು ಸಾರಿ ಅಥವಾ ಎರಡು ಸಾರಿ ತಿನ್ನೋದು ಬಹಳ ಒಳ್ಳೆಯದು. ಇದರದ್ದು ಉಪಯೋಗಗಳಂತೂ ಹೇಳಬೇಕೇ ಆಗೇ ಇಲ್ಲ. ಯಾಕಂದ್ರೆ ಶುಗರ್ದವರು ಇಷ್ಟ ಆಗಲಿ ಬಿಡಲಿ ಇದನ್ನು ತಿನ್ನಬೇಕು ಅಂತ ಎಲ್ಲಾರ ಮನಸ್ಸಿನ್ಯಾಗ ಅದ ರೀ. ಹಂಗೇನು ಇಲ್ರಿ, ಶುಗರ್ ಇರ್ಲಾರ್ದವರು ಇದನ್ನು ತಿಂದ್ರೆ ಅಷ್ಟು ಒಳ್ಳೆಯದೇ. ಯಾಕಂದ್ರೆ ಇದು ಒಂದು ಇನ್ಸುಲಿನ್ ಇದ್ದಂಗೆ ನಿಮಗೆಲ್ಲ ಗೊತ್ತೇ ಅದ. ಮತ್ತು ಸಕ್ಕರೆ ತಿಂದ್ರೆ ಶುಗರ್ ಬರ್ತದ ಅನ್ನೋದು ಸುಳ್ಳು. ಒಂದೇ ಒಂದು ಏನ್ರಿ, ಸಕ್ಕರೆ ತಿಂದ್ರೆ ಅದಕ್ಕೆ ತಕ್ಕಂತೆ ಕೆಲಸ ಮಾಡಬೇಕು. ಸಕ್ಕರೆ ತಿನ್ನಲಿ, ಅನ್ನ ಉಣ್ಲಿ, ಇವಕ್ಕೆಲ್ಲ ಅದಕ್ಕೆ ತಕ್ಕಂತೆ. ನಾವೆಲ್ಲ ಏನು ಮಾಡ್ತೀವಿ, ಊಟ ಮಾಡಿ ಕೂಡ್ತೀವಿ, ಆಮೇಲೆ ತಿರುಗಾಡೋದು ಏನೂ ಹೆಚ್ಚು ಮಾಡಂಗಿಲ್ಲ. ಹೀಗಾಗಿ ಬೇಡವಾದ ರೋಗಗಳು ಬರ್ತಾವ. ನಾವು ಊಟ ಮಾಡಿದ್ದನ್ನು ಕರಗಿಸ್ಬೇಕ್ರಿ, ಅದರಿಂದ ಯಾವ ರೋಗನೂ ಬರಂಗಿಲ್ಲ. ನೋಡ್ರಿ, ಹೊಲದೊಳಗೆ ದುಡಿಯೋರಿಗೆ ಯಾವ ರೋಗ ಇರ್ತದ. ಮತ್ತು ನಾನು ಹಿಂಗೆ ಹೇಳಿದ ಮೇಲೆ ಮತ್ತೆ ಯಾರೋ ಒಬ್ಬರು ಏ ನಮ್ಮ ಇವ್ರು ಹೊಲದೊಳಗೆ ದುಡಿತಿದ್ರು ಅವ್ರಿಗೆಲ್ಲ ರೋಗನೂ ಬಂದಾವ ಅಂಥೇಳಿ ಕಮೆಂಟ್ ಮಾಡೋಕ್ಕಿಂತ ಮುಂಚೆ ಮನಸ್ಸಿಗೆ ಮನಸ್ಸನ್ನು ಉಲ್ಲಾಸವಾಗಿ ಯಾವತ್ತೂ ನಾವು ಕೆಲಸದೊಳಗೆ ಇದ್ವಿ ಅಂತಂದ್ರೆ ನಮ್ಮ ಮೈಂಡ್ ಬ್ಯುಸಿ ಇಡ್ಬೇಕ್ರಿ. ಟೆನ್ಷನ್ ಅಲ್ಲ, ಪ್ರೆಷರ್ ಅಲ್ಲ, ಸ್ಟ್ರೆಸ್ ಅಲ್ಲ, ಇವು ಮೂರೂ ಇರಬಾರ್ದು. ಅವತ್ತರಿಂದ ನಾವು ದೂರ ಇದ್ವಿ ಅಂದ್ರೆ ಯಾವ ರೋಗನೂ ಬರೋದಿಲ್ರಿ. ನೋಡ್ರಿ, ಈಗ ಹಾಗಲಕಾಯಿ ಹೆಚ್ಚಿಟ್ಕೊಂಡೆ, ಈಗ ಹಂಗೆ ಮೆಂತೆ ಪಲ್ಯ ನಾಲ್ಕು ಸೂಡು ಸಣ್ಣ ಸಣ್ಣ ಇದ್ದು ರೀ, ಜವಾರಿ ಮಸ್ತ್ ಫ್ರೆಶ್ ಇದ್ದು. ಹೀಗಾಗಿ ನಾಲ್ಕು ಮೆಂತೆ ಸೂಡು ಬರೀ ಉಪ್ಪು ಖಾರ ಒಗ್ಗರಣೆ ಹಾಕಿ ಟೇಸ್ಟಿಯಾದ ಪಲ್ಯ ಮಾಡ್ಲಿಕ್ಕೆ ತಿನ್ರಿ. ಅದರೊಳಗೆ ಏನೂ ಹಾಕಂಗಿಲ್ಲ ರೀ. ಮತ್ತು ಬ್ಯಾಳಿ ಹಾಕಿ ಮಾಡಲಿಕ್ಕೆ ಬರ್ತದೆ, ಹಿಟ್ಟು ಹಚ್ಚಿ ಮಾಡಲಿಕ್ಕೂ ಬರ್ತದೆ. ಆದರೆ ಇದು ಏನದ ಅಲ್ರಿ, ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಅರ್ಧಂಬರ್ಧ ಅಷ್ಟ ಬೇಯಿಸುದ್ರಿ, ಮತ್ತು ಎಣ್ಣೆನೂ ಸ್ವಲ್ಪ ಹಾಕುದ್ರಿ. ಅನ್ನಕ್ಕೂ ಚಲೋ, ಚಪಾತಿಗೂ ಚಲೋ, ಭಕ್ರಿಗೂ ಚಲೋ ನೋಡ್ರಿ, ಅಷ್ಟು ಟೇಸ್ಟ್ ಆಗಿರ್ತದೆ. ಮತ್ತು ನಾಲ್ಕು ಸೂಡು ಅಂದ್ರೆ ನೋಡ್ರಿ, ಸ್ವಲ್ಪ ತಾಳಿಸಿದ ಮೇಲೆ ಅಗದಿ ಸ್ವಲ್ಪ ಸ್ವಲ್ಪ ಆಗಿಬಿಡ್ತದೆ. ಈಗ ಅನ್ನ ಆಯಿತು, ಪಾಯಸ ಆಯಿತು. ಮತ್ತು ಪಾಯಸಕ್ಕೆ ಇನ್ನೂ ಬೆಲ್ಲ ಆ್ಯಡ್ ಮಾಡಿಲ್ಲ, ಸ್ವಲ್ಪೇ ಸ್ವಲ್ಪ ಹಾಕಿದ್ದೆ, ಹಾಗೆ ಇಳಿಸ್ಬಾರ್ದು ಅಂತ ತಿಳ್ಕೊಂಡು. ಯಾಕಂದ್ರೆ ಮತ್ತಿಲ್ಲ ಅಂದ್ರೆ ಹಾಲಿನೊಳಗೆ ಕುದಿಸಿದ್ದದ ರೀ, ಒಡೆದು ಬಿಡ್ತದೆ. ಅದಕ್ಕೆ ಸ್ವಲ್ಪ ಆರಿದ ಮೇಲೆ ಹಾಕ್ತೀನಿ. ಈಗ ಒಗ್ಗರಣೆ ಮಾಡ್ಲಿಕ್ಕತ್ತೀನಿ. ಪುಳಿಯೋಗರೆ ಅಂತೂ ಎರಡು ತಿಂಗಳು ಮೊದಲ ನಾನು ಮಾಡಿ ಬಾಟಲ್ ಒಳಗೆ ಹಾಕಿ ಇಟ್ಟೀನಿ. ಒಗ್ಗರಣೆ ಒಳಗೆ ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಹಿಂಗು, ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು ಹಾಕಿ ಒಗ್ಗರಣೆ ಮಾಡಿದೆ. ಅದರೊಳಗೆ ಒಂದು ದೊಡ್ಡ ಸ್ಪೂನ್ಲೆ ಒಂದು ಸ್ಪೂನು ನಾನು ಪುಳಿಯೋಗರೆ ಏನು ಮಾಡಿಟ್ಟಿದ್ನಲ್ರಿ, ಆ ಪುಳಿಯೋಗರೆಯನ್ನು ಹಾಕಿದೆ. ಲಕ್ಷ್ಮೀ ದೇವಿಗೆ, ಲಕ್ಷ್ಮೀನಾರಾಯಣರಿಗೆ ಬಹಳ ಇಷ್ಟವಾದದ್ದು ಇದು ಪುಳಿಯೋಗರೆ. ಅದಕ್ಕೇನದ, ನಾನು ಆ್ಯಕ್ಚುಲಿ ಎವ್ರಿ ಶುಕ್ರವಾರ ಮಾಡ್ತಿದ್ದೆ ರೀ. ಮೊದಲಂತೂ ನಮ್ಮ ಮನೆಯೊಳಗೆ ಹಬ್ಬನೇ ಅನ್ನಿಸ್ತಿತ್ತು. ಈಗೀಗ ಏನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ, ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದ ಭಾಳ ಕಡಿಮೆ ಆಗ್ಯದ್ರಿ. ಹಬ್ಬಗಳು ಬಂದಿರ್ತಾವ, ಆದರೆ ಶುಕ್ರವಾರಕ್ಕೊಮ್ಮೆ ಲಕ್ಷ್ಮೀ ಪೂಜೆ ಅಷ್ಟು ಗ್ರ್ಯಾಂಡಾಗಿ ಮಾಡ್ತಿದ್ದೆ. ಈಗೂ ಮಾಡ್ತೀನಿ, ಆದ್ರೆ ಮೊದಲಿನಷ್ಟು ಅನ್ಸಂಗಿಲ್ಲ ನನಗೆ. ಆದರೂ ಕೂಡ ನೀವೆಲ್ಲ ನೋಡಿ ಖುಷಿ ಪಡ್ತೀರಿ. ಈಗ ನೋಡ್ರಿ, ಪಲ್ಯ ಒಗ್ಗರಣೆ ಹಾಕ್ತೀನಿ. ಒಂದು ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಹಾಕಿ ನಾವು ಹೆಚ್ಚಿ ಇಟ್ಕೊಂಡ ಹಾಗಲಕಾಯಿ ಹೋಳುಗಳನ್ನು ಹಾಕಿ ಚೆಂದಾಗಿ ಕೈ ಆಡಿಸೋದ್ರಿ. ಇವೆಲ್ಲ ಚೆಂದಾಗಿ ಫ್ರೈ ಮಾಡ್ಕೊಂಡು ಕೂಡಲೇ ಎಣ್ಣೆ ಒಗ್ಗರಣೆ ಒಳಗೆ ಹುಣಸೆ ಹಣ್ಣಿನ ಹುಳಿ ಹಾಕೋದು. ಹುಣಸೆ ಹಣ್ಣಿನ ಹುಳಿ ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲನೂ ಹಾಕ್ಬೇಕ್ರಿ. ಮತ್ತು ನಮ್ಗೆ ಶುಗರ್ ಅದ, ಸಕ್ರೆ ಬೆಲ್ಲ ನಾವು ಭಾಳ ತಿನ್ನಂಗಿಲ್ಲ ಅನ್ನೋರು ಸ್ವಲ್ಪ ಮಾತ್ರ ಹಾಕ್ರಿ. ಇದೇನು ಅಷ್ಟು ಕಹಿ ಆಗಂಗಿಲ್ರಿ, ಸ್ವಲ್ಪನೇ ಹಾಕ್ರಿ. ಹುಣಸೆ ಹಣ್ಣಿನ ಹುಳಿನೂ ಸ್ವಲ್ಪ ಹಾಕ್ರಿ, ಕಹಿ ಅನ್ಸಂಗಿಲ್ಲ. ಯಾಕಂದ್ರೆ ಇದಕ್ಕೆ ನಾನು ಶೇಂಗಾ ಪುಡಿ ಆ್ಯಡ್ ಮಾಡ್ಲಿಕತ್ತೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಪುಡಿ, ಕೊತ್ತಂಬರಿ ಹಾಕೋದು. ಖಾರ ಪುಡಿನೂ ಹಾಕಿನಿ, ಹಸಿಮೆಣಸಿನ್ಕಾಯಿ ಏನೂ ಯೂಸ್ ಮಾಡಿಲ್ಲ. ಹಾಗೆ ಬೆಲ್ಲ ಹಾಕಿ ಶೇಂಗಾ ಪುಡಿ ಹಾಕ್ರಿ. ಶೇಂಗಾ ಪುಡಿ ಮಾತ್ರ ಸ್ವಲ್ಪ ಕೈ ಬಿಟ್ಟು ಹಾಕ್ರಿ, ಅದು ಆರೋಗ್ಯಕ್ಕೆ ಒಳ್ಳೆಯದು. ಅದಕ್ಕೇನದ ಕಹಿನೂ ಕೂಡ ಹತ್ತಂಗಿಲ್ಲ. ಶೇಂಗಾ ಪುಡಿ ಹಾಕಿ ಇನ್ನೇನದ ಒಂದು ಎರಡು ಕುದಿ ಕುದಿಸಿ ಇಳಿಸ್ಬಿಡ್ತೀನಿ ರೀ. ಮಸ್ತ್ ಟೇಸ್ಟಿಯಾದ ಹಾಗಲಕಾಯಿ ಪಲ್ಯ ರೆಡಿ ಆಗ್ತದ. ಮತ್ತು ಹಾಗಲಕಾಯಿ ಪಲ್ಯ ಕಹಿ ಅಂತ ಅನ್ಸಂಗೆ ಇಲ್ಲ ನೋಡ್ರಿ. ಸಿಂಪಲ್ ಆದ ಹಾಗಲಕಾಯಿ ಪಲ್ಯ. ಈಗೇನದ ಚಪಾತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋಣ್ರಿ. ಇಷ್ಟ ನೋಡ್ರಿ ಇವತ್ತಿನ ಅಡಿಗೆ, ಭಾಳ ಏನು ಮಾಡಿಲ್ಲ. ಮತ್ತು ಇನ್ನೂ ಒಂದು ಹೇಳಬೇಕು ಅಂತಂದ್ರೆ, ಈ ಗೋಧಿ ಹಿಟ್ಟು ನಮ್ಮ ಮನೆಯಿಂದ ಹಾಕ್ಸಿದ್ದ ಅಲ್ರಿ. ನಾನು ಎವ್ರಿ ಟೈಮ್ ಗೋಧಿ ಜೋಳ ನಮ್ಮ ಮನೆ ಒಳಗೆ ಸ್ವಚ್ಛ ಮಾಡಿ ಗಿರಣಿಗೆ ಹಾಕ್ಸ್ಕೊಂಡು ಬರ್ತಿದ್ವಿ. ಆದ್ರೆ ಇವತ್ತು ಗೋಧಿ ಹಿಟ್ಟು ಬಹಳ ಶಾರ್ಟೇಜ್ ಇತ್ತು, ಮತ್ತು ಕ್ಲೀನ್ ಮಾಡಲಿಕ್ಕೂ ಟೈಮ್ ಸಿಕ್ಕಿಲ್ಲ ನನಗೆ. ಹಾಗಾಗಿ ಇವತ್ತು ಅಂಗಡಿ ಒಳಗಿಂದ ತೊಗೊಂಬಂದಿವಿ ನೋಡ್ರಿ.
ನಮ್ಮ ಕಡೆಗೆಲ್ಲ ನಮ್ಮ ಬಿಜಾಪುರ್ನ್ಯಾಗ ರೀ ಹಾಕಿಸಿ ಇಟ್ಟಿರ್ತಾರೆ ರೀ ಗೋಧಿದೆ. ಹಾಗಾಗಿ ನಾವು ಇದು ಖುಲ್ಲಾ ಗೋಧಿ ಹಿಟ್ಟ ಕೊಡ್ತಾರೆ ರೀ, ಪ್ಯಾಕೆಟ್ ಅಲ್ಲ. ಅನ್ನಪೂರ್ಣ ಆಟ ಅದು ಇದು ಸಿಗ್ತಾವಲ್ಲ, ಅವನ್ನೇನು ತರಂಗಿಲ್ಲ ನಾವು. ಇದು ಖುಲ್ಲಾ ಸಿಗ್ತದ, ಅದನ್ನೇ ತೊಗೊಂಡು ಬಂದು ಮಾಡ್ಲಿಕತ್ತೀನಿ. ಇವತ್ತೊಂದು ಅರ್ಧ ಕೆ ಜಿ ತರ್ಸೀನಿ, ಎರಡು ದಿವಸ ಆಗ್ತದೆ. ಅದಕ್ಕೆ ಆ ಚಪಾತಿ ರೀ ಇವು. ಯಾಕಂದ್ರೆ ನಮ್ಗೆ ಇದರಿಂದ ರೂಢಿ ಇರಂಗಿಲ್ಲ ಅಷ್ಟೊಂದು. ನಮ್ಮ ಚಪಾತಿ ಹಿಟ್ಟಿನಿಂದೇ ರೂಢಿ ನಮಗೆ ಗೋಧಿ ಹಿಟ್ಟೆ. ಹಾಗಾಗಿ ಇದಕ್ಕೆ ಒಂಚೂರು ನಮ್ಮ ಮೊದ್ಲಿನ ಹಂಗೆ ಚಪಾತಿ ಅನ್ಸಂಗಿಲ್ಲ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಆದಷ್ಟು ಗೋಧಿ ತಂದೆ ಹಿಟ್ಟು ಹಾಕ್ಸ್ಕೊಂಡು ಬರೋದು ಭಾಳ ಒಳ್ಳೇದು. ನಮ್ಮ ಮನೆಯೊಳಗೆಲ್ಲ ಅದೇ ರೂಢಿ ಅದ, ಅದೇ ಟೇಸ್ಟ್ ಹತ್ತದ ನಮ್ಗೆ. ಇವು ಅಷ್ಟೊಂದು ಟೇಸ್ಟ್ ಹತ್ತಂಗಿಲ್ಲ ರೀ. ಮತ್ತು ಇದು ಖುಲ್ಲಾ ಗೋಧಿ ಹಿಟ್ಟು ಏನು ತೊಗೊಂಡು ಬರ್ತೀವಲ್ಲ ನಾವು, ಇವು ಹೋಳ್ಗೆ ಎಲ್ಲ ಮಾಡ್ಲಿಕ್ಕೆ ಬರಂಗಿಲ್ಲ ರೀ. ಭಾಳ ಅಂದ್ರೆ ಕಡುಬು ಎಲ್ಲ ಮಾಡ್ಬೋದು, ಬಟ್ ಹೋಳ್ಗೆ ಎಲ್ಲ ಬರಂಗಿಲ್ಲ. ಮತ್ತು ಅದ್ರೊಳಗೆ ಏನು ಮಾಡ್ತಾರೆ, ಮೈದಾ ಮಿಕ್ಸ್ ಮಾಡಿ ಹೋಳ್ಗೆ ಮಾಡ್ತಾರೆ ರೀ. ಮೈದಾ ಹಿಟ್ಟಂತ ಅಂದರೂ ಹೆಂಗೆ ಬೇಕು ಹಂಗೆ ಟರ್ನ್ ಆಗ್ತದೆ. ಅದಕ್ಕೆ ಮೈದಾ ಹಿಟ್ಟು ಯೂಸ್ ಮಾಡಂಗಿಲ್ಲ, ನಿಮಗೂ ಗುರ್ತದ, ಅದು ಆರೋಗ್ಯಕ್ಕೂ ಒಳ್ಳೇದಲ್ಲ. ಅದಕ್ಕೆ ಮನಿದೇ ಆದ್ರೆ ಮನೆ ಗೋಧಿಗೆ ಹೋಳ್ಗೆ ಎಲ್ಲ ಹೆಂಗೆ ಬೇಕು ಹಂಗೆ ಮಾಡ್ಬೋದು. ಮತ್ತು ವಿಡಿಯೋ ಏನದ ಭಾಳ ಸ್ಕಿಪ್ ಮಾಡಿ ನೋಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ನೀವೆಲ್ಲ ಎಷ್ಟೆಷ್ಟು ಮಿನಿಟ್ ವಿಡಿಯೋ ನೋಡೀರಿ ಅನ್ನೋದು ನಮ್ಗೆ ಗೊತ್ತಾಗ್ತದೆ ರೀ. ಅದ್ರ ಸಲುವಾಗಿ ಆದಷ್ಟು ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ ಅಂತ ಹೇಳ್ತಾ ಏನೇನು ಅಡುಗೆ ಆಯಿತು ತೋರಿಸಿ ಬಿಡೋಣಂತ್ರಿ. ಇನ್ನು ಪಲ್ಯ ಅಂತೂ ರೆಡಿ ಆಯಿತು. ಈ ಕಡೆ ಒಂದು ಐದಾರು ಚಪಾತಿ ಆಗೋ ತನಕ ಈಗ ವಿಡಿಯೋ ನೋಡ್ಕೋತ ಅಡುಗೆ ನೋಡ್ಕೋತ ನಿನ್ನೆ ಒಬ್ಬರು ಕೇಳ್ಯಾರ ಈ ಹಾಡು ಫುಲ್ ಅಪ್ಲೋಡ್ ಮಾಡ್ರಿ ಅಂತ. ಅದಕ್ಕೆ ವರವ ಕೊಡ ದೇವಿ ಹಾಡ ಕೇಳುಣ್ರಿ.
ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರಧಿಯೊಳ ಕನ್ಯೆ ನೀ ಕೇಳೆ ಸಂಪನ್ನೆ, ಸೆರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ. ಅರಿಶಿಣ ಕುಂಕುಮ ಬಳಿಯೋ ಕರಿಮಣಿ, ಬೆಳಗಾದ ಏಳುವಂಥ ವರವ ಕೊಡ. ಬೆಳಗಾದ್ರೆ ಬ್ರಾಹ್ಮಣರಿಗೆ ಕರೆದು ಮೃಷ್ಟಾನ್ನವ ಕುಡಿನೀರು ಕೊಡುವಂಥ ವರವ ಕೊಡ ತಾಯಿ ವರವ ಕೊಡ. ಅಕ್ಕ ಮಹಾಲಕ್ಷ್ಮಿ ನಿನ್ನ ಮುತ್ತಿನ ಮುಡಿ ಮ್ಯಾಲೆ ಅಚ್ಚ ಮಲ್ಲಿಗೆ ಘಮ ಘಮಿಸತಾವ. ಅಚ್ಚ ಮಲ್ಲಿಗೆ ಅರಳಿದ ಶಾವಂತಿಗೆ ಪುಷ್ಪದೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ. ರಂಭೆ ಮಹಾಲಕ್ಷ್ಮಿ ನಿನ್ನ ತುಂಬಿದ ಮೂಡಿ ಮ್ಯಾಲೆ ದುಂಡು ಮಲ್ಲಿಗೆ ಘಮ ಘಮಿಸತಾವ. ದುಂಡು ಮಲ್ಲಿಗೆ ಅರಳಿದ ಶಾವಂತಿಗೆ ದಂಡಿಯೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ.
ಹೆಣ್ಣು ಮಕ್ಕಳನ್ನ ಹಡೆದು ಹೊನ್ನು ಶರಗಿಲೆ ಕಟ್ಟಿ ಕನ್ಯಾದಾನ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಅನ್ನದಾನ ಕನ್ಯಾದಾನ ಗೋದಾನ ಗೃಹದಾನ ಭೂದಾನ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಗಂಡಸ್ ಮಕ್ಕಳನ್ನ ಹಡೆದು ಕುಲವನ್ನುದ್ಧರಿಸುವ ಬಿಂದುಳಿ ಇಡುವಂಥ ಮಗನ ಕೊಡ ಮಗನ ಕೊಡ. ಅಂದಣ ಪಲ್ಲಕ್ಕಿ ಆನೆ ಕುದುರಿ ಮಂದಿ ಎಂದೆಂದು ಇರುವಂಥ ವರವ ಕೊಡ ತಾಯಿ ವರವ ಕೊಡ. ಮಾಳಿಗೆ ಮನೆಯೊಳು ಜೋಡು ತೊಟ್ಟಿಲ ಕಟ್ಟಿ ಜೋಗುಳ ಹಾಡುವಂತ ವರವ ಕೊಡ. ಮಾಳಿಗೆ ಮನೆಯೊಳು ಜೋಡು ತೊಟ್ಟಿಲ ಕಟ್ಟಿ ಜೋಗುಳ ಹಾಡುವಂತ ವರವ ಕೊಡ ತಾಯಿ ವರವ ಕೊಡ. ಬಾಗಿಲಿಗೆ ತೋರಣ ಮದುವೆ ಮುಂಜಿ ನಾಮಕರಣ ಯಾವಾಗ್ಲೂ ಇರುವಂಥ ವರವ ಕೊಡ ತಾಯಿ ವರವ ಕೊಡ. ಲೋಕನಾಯಕಿ ನಿನ್ನ ಕೋಟಿ ಚೌರಿ ಮ್ಯಾಲೆ ಸೂಸು ಕೆಳಗಿಗೆ ಘಮ ಘಮಿಸತಾವ. ರಂಗನಾಯಕಿ ನಿನ್ನ ಸೋಲು ಮುಡಿ ಮ್ಯಾಲಿನ ಪ್ರಸನ್ನ ವೆಂಕಟ ನರಸಿದ್ದೈದು ಹೂವ ಕೊಡ ತಾಯಿ ವರವ ಕೊಡ. ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರದಿಯೊಳ ಕನ್ಯೆ ನೀ ಕೇಳೆ ಸಂಪನ್ನೆ ಸೆರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ. ವರವ.